ಪಿಕ್ಚರಲ್ಲಿ ನೋಡ್ತಿದ್ವಿ ನಾವು, ಶಂಕರ್ ದಾದಾ ಎಂ ಬಿ ಬಿ ಎಸ್ ಅಂತಂದು ನಕಲಿ ವೈದ್ಯ ಇದ್ದ ಅಂತ. ಅದು ಈಗ ಹೆಂಗೆ ಪರಿಸ್ಥಿತಿ ಅಂದರೆ ಓಣಿಗೊಬ್ಬನು ಶಂಕರ್ ದಾದಾ ಎಂ ಬಿ ಬಿ ಎಸ್ ಆಗ್ಬಿಟ್ಟಾನ.
ಅನಧಿಕೃತ ಕ್ಲಿನಿಕ್ಗಳನ್ನು ತೆರವುಗೊಳಿಸಲು ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೆ ಮನವಿ. ಮಾನ್ವಿ ಮತ್ತು ಸಿರವಾರ ತಾಲೂಕಿನಲ್ಲಿ ವೈದ್ಯಕೀಯ ಪದವಿ ಪಡೆಯದೆ, ಕೆಪಿಎಂಇ ಅನುಸಾರ ನೋಂದಣಿಯಾಗದೆ ಅನಧಿಕೃತವಾಗಿ ಕಾರ್ಯನಿರ್ವಹಿಸುತ್ತಿರುವ ಕ್ಲಿನಿಕ್ಗಳನ್ನು ಕೂಡಲೇ ಬಂದ್ ಮಾಡಿಸಬೇಕು, ಅವರ ವಿರುದ್ಧ ದೂರು ದಾಖಲಾಗಬೇಕು ಎಂದು ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಸುರೇಂದ್ರ ಬಾಬು ಅವರಿಗೆ ಜೈ ಕರ್ನಾಟಕ ಸೇನೆ ತಾಲೂಕು ಅಧ್ಯಕ್ಷರು ರಾಜಾ ವಿಜಯಕುಮಾರ್ ನಾಯಕ್ ಮನವಿ ಮಾಡಿದರು. ಮಾನ್ವಿ ಮತ್ತು ಸಿರವಾರ ತಾಲೂಕಿನಲ್ಲಿ ನಿಗದಿತ ವಿದ್ಯಾರ್ಹತೆ ಇಲ್ಲದೆ ಅನಧಿಕೃತವಾಗಿ ವೈದ್ಯ ವೃತ್ತಿ ನಡೆಸುತ್ತಿರುವ ನಕಲಿ ವೈದ್ಯರ ವೈದ್ಯಕೀಯ ಸಂಸ್ಥೆಗಳ ಬಗ್ಗೆ ತೀವ್ರ ನಿಗಾ ವಹಿಸಬೇಕು. ಇದಕ್ಕೆ ಕುಮ್ಮಕ್ಕು ನೀಡುತ್ತಿರುವ ಮಾನ್ವಿ ತಾಲೂಕು ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಶರಣಬಸವ ಅವರನ್ನು ಕೂಡಲೇ ಸೇವೆಯಿಂದ ಅಮಾನತು ಮಾಡಬೇಕು. ತಮ್ಮ ವೈಯಕ್ತಿಕ ದುಡಿಮೆಗಾಗಿ ಅಕ್ರಮವಾಗಿ ಕ್ಲಿನಿಕ್ಗಳನ್ನು ತೆರೆದುಕೊಂಡು ಅನಧಿಕೃತವಾಗಿ ರಾಜಾರೋಷವಾಗಿ ನಡೆಸುತ್ತಿದ್ದಾರೆ. ಮೌನಿನಗರದಲ್ಲಿರುವ ಕ್ಲಿನಿಕ್ಗಳಾದ ರಾಧಾಕೃಷ್ಣ, ಮದನಿ, ಸಂಜೀವಿನಿ, ನಂದಿ, ಗುರು ಕ್ಲಿನಿಕ್, ನಿರ್ಮಾನ್ವಿಯ ಚೇತನ್ ಕ್ಲಿನಿಕ್, ಇನ್ನು ಎರಡು ಕ್ಲಿನಿಕ್ಗಳಿಗೆ ನಾಮಫಲಕ ಇರುವುದಿಲ್ಲ. ಅದೇ ರೀತಿ ಕುರುಡಿ ಗ್ರಾಮದಲ್ಲಿ ನಾಮಫಲಕವಿಲ್ಲದ ನಾಲ್ಕು ಕ್ಲಿನಿಕ್ಗಳನ್ನು ನಡೆಸಲಾಗುತ್ತಿದೆ ಮತ್ತು ಗೋರ್ಕಲ್ ಗ್ರಾಮದಲ್ಲಿ ನಾಮಫಲಕವಿಲ್ಲದೆ ಮೂರು ಕ್ಲಿನಿಕ್ಗಳನ್ನು ನಡೆಸಲಾಗುತ್ತಿದೆ. ಅದೇ ರೀತಿ ರಾಜಲಬಂಡ, ಶಾಸ್ತ್ರಿ ಕ್ಯಾಂಪ್, ಸುಂಕೇಶ್ವರ, ಹರ್ನಳ್ಳಿ, ಸುಂಕೇಶ್ವರ ತಾಂಡ ಮತ್ತು ಗವಿಘಾಟ್, ಹಿರೇಕೊಟ್ನೆಕಲ್, ಪೋತ್ನಾಳ್ ಗ್ರಾಮ ಮತ್ತು ಮೌನಿನಗರದ ಪಂಪ ಉದ್ಯಾನವನದ ಹತ್ತಿರ ಅಕ್ರಮವಾಗಿ ನಡೆಸುತ್ತಿರುವ ಕ್ಲಿನಿಕ್ನಲ್ಲಿ ಯಾವುದೇ ತಜ್ಞ ವೈದ್ಯರು ಇರುವುದಿಲ್ಲ ಹಾಗೂ ಕ್ಲಿನಿಕ್ಗೆ ಯಾವುದೇ ನಾಮಫಲಕ ಇರುವುದಿಲ್ಲ. ಅದೇ ರೀತಿ ಸಿರವಾರ ಪಟ್ಟಣದಲ್ಲಿ ಸಂಜೀವಿನಿ ಆಸ್ಪತ್ರೆ, Shri Vinayak, A R star clinic, Rehmat clinic, Shri Veerabhadreshwara clinic, Shri Sai Sirwar clinic, ತಾಲೂಕಿನ ಬಾಗಲವಾಡ ಮತ್ತು ಕವಿತಾಳ, ಅಲ್ಲೂರು ಸೇರಿದಂತೆ ಎಷ್ಟೋ ಕ್ಲಿನಿಕ್ಗಳು ಅನಧಿಕೃತವಾಗಿ ನಡೆಸಲಾಗುತ್ತಿದೆ. ಜನ ಸಾಮಾನ್ಯರ ಆರೋಗ್ಯದ ಹಿತದೃಷ್ಟಿಯಿಂದ ತಾಲೂಕು ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಶರಣಬಸವ ಅವರ ಗಮನಕ್ಕೆ ತಂದು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಕಳೆದ ಫೆಬ್ರವರಿ ನಾಲ್ಕರಂದು ನಮ್ಮ ಸಂಘಟನೆ ವತಿಯಿಂದ ಮನವಿಯನ್ನ ಸಲ್ಲಿಸಲಾಗಿತ್ತು. ಮನವಿ ಸಲ್ಲಿಸಿ ತಿಂಗಳು ಗತಿಸಿದರೂ ಇದುವರೆಗೆ ಯಾವುದೇ ಕ್ರಮ ಕೈಗೊಳ್ಳದೆ ಉಡಾಫೆ ಮಾತುಗಳನ್ನಾಡುತ್ತಿದ್ದಾರೆ. ಈ ಅನಧಿಕೃತ ಕ್ಲಿನಿಕ್ಗಳಿಗೆ ಕುಮ್ಮಕ್ಕು ನೀಡುತ್ತಿರುವುದು ಮೇಲ್ನೋಟಕ್ಕೆ ತಿಳಿದು ಬರುತ್ತದೆ. ಆದ್ದರಿಂದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳಾದ ತಾವುಗಳು ಜನ ಸಾಮಾನ್ಯರ ಆರೋಗ್ಯದ ಹಿತದೃಷ್ಟಿಯಿಂದ ಅಕ್ರಮ ಕ್ಲಿನಿಕ್ಗಳನ್ನು ತೆರವುಗೊಳಿಸಿ ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಬೇಕು ಹಾಗೂ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಶರಣಬಸವ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ಈ ವಿಷಯದಲ್ಲಿ ತಾವುಗಳು ವಿಳಂಬ ನೀತಿ ಧೋರಣೆ ಅನುಸರಿಸಿದಲ್ಲಿ ಜಯ ಕರ್ನಾಟಕ ರಕ್ಷಣಾ ಸೇನೆ ವತಿಯಿಂದ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳುತ್ತೇವೆ ಎಂದು ಮನವಿ ಮೂಲಕ ಒತ್ತಾಯಿಸಿದರು.
ಮಾನ್ವಿ ಹಾಗೂ ಸಿರವಾರ ತಾಲೂಕಿನಾದ್ಯಂತ ಅನಧಿಕೃತವಾಗಿ ಖಾಸಗಿ ಕ್ಲಿನಿಕ್ಗಳನ್ನು ನಡೆಸುತ್ತಿರುವವರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಅವರ ವಿರುದ್ಧ ಯಾವುದೇ ಕ್ರಮವನ್ನು ತೆಗೆದುಕೊಳ್ಳದೆ, ಯಾವುದೇ ರೀತಿಯ ಕಾನೂನು ಕ್ರಮವನ್ನು ತೆಗೆದುಕೊಳ್ಳದೆ ಬೇಜವಾಬ್ದಾರಿತನವನ್ನು ಪ್ರದರ್ಶಿಸುತ್ತಿರುವ ಮಾನ್ವಿ ಹಾಗೂ ಸಿರವಾರ ತಾಲೂಕಿನ ತಾಲೂಕಾ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಶರಣಬಸವ ಅವರನ್ನು ಕೂಡಲೇ ಸೇವೆಯಿಂದ ಅಮಾನತುಗೊಳಿಸಬೇಕು. ಈ ಒಂದು ಅನಧಿಕೃತ ಕ್ಲಿನಿಕ್ಗಳಿಂದಾಗಿ ಜನರ ಆರೋಗ್ಯದ ಮೇಲೆ ದುಷ್ ದುಷ್ಪರಿಣಾಮಗಳು ಬೀರುತ್ತಿವೆ. ಇದರಿಂದ ಜನರ ಒಂದು ಜನಜೀವನ ಅಸ್ತವ್ಯಸ್ತವಾಗಿದೆ. ನಮ್ಮ ಒಂದು ಜಯ ಕರ್ನಾಟಕ ರಕ್ಷಣಾ ಸೇನೆ ಸೇನೆಯು ಹೋದ ತಿಂಗಳಲ್ಲಿ ಫೆಬ್ರವರಿ ತಿಂಗಳಲ್ಲಿ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಶರಣಬಸವ ಸರ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಗಿತ್ತು. ತಾಲೂಕು ವೈದ್ಯಾಧಿಕಾರಿಗಳಾಗಿ ಸಿರವಾರ ಹಾಗೂ ಮಾನ್ವಿ ತಾಲೂಕಿನ ವೈದ್ಯಾಧಿಕಾರಿಗಳಾಗಿ ಅವರೇ ಬರುವುದರಿಂದ ಅವರಿಗೆ ಸುಮಾರು ಸಾರಿ ನಮ್ಮ ಸಂಘಟನೆಯು ಸಂಪರ್ಕಿಸಿದರು. ಅವರು ಉಡಾಫೆ ಮಾತುಗಳನ್ನು ಹೇಳುತ್ತಾ ಬೇಜವಾಬ್ದಾರಿತನವನ್ನು ಪ್ರದರ್ಶಿಸುತ್ತಾ ಆ ಒಂದು ಅನಧಿಕೃತ ಕ್ಲಿನಿಕ್ಗಳಲ್ಲಿ ಶಾಮೀಲಾಗಿ ಅವರಿಗೆ ಕುಮ್ಮಕ್ಕು ನೀಡುತ್ತಾ ಇಲ್ಲಿವರೆಗೆ ಬಂದಿದ್ದಾರೆ. ಆದ್ದರಿಂದ ನಾವು ಇವತ್ತು ಜಿಲ್ಲಾ ಹಾಗೂ ಕುಟುಂಬ ಕಲ್ಯಾಣ ಅಧಿಕಾರಿಗಳಿಗೆ ಈ ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ಆದಷ್ಟು ಬೇಗ ಈ ಒಂದು ಈ ಒಬ್ಬ ಬೇಜವಾಬ್ದಾರಿ ಹಾಗೂ ಕರ್ತವ್ಯ ಲೋಪವನ್ನು ಎಸಗುತ್ತಿರುವ ತಾಲೂಕಾ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಶರಣಬಸವರನ್ನು ಕೂಡಲೇ ಸೇವೆಯಿಂದ ಅಮಾನತುಗೊಳಿಸಬೇಕೆಂದು ನಮ್ಮ ಸಂಘಟನೆಯು ಒತ್ತಾಯಿಸುತ್ತದೆ.
ನಮ್ಮ ತಾಲೂಕಿನಲ್ಲಿ ಮಾನ್ವಿ ತಾಲೂಕಿನಲ್ಲಿರುವಂಥ ವೈದ್ಯಾಧಿಕಾರಿ ವಯಸ್ಸು ಕಡಿಮೆ ದೇವ, ಸಣ್ಣ ವಯಸ್ಸಿಗೆ ಏನಪ್ಪ ಅಂದರೆ ಒಂದು ಪಾಲಿಟಿಕಲ್ ಇನ್ಫ್ಲುಯೆನ್ಸಿಂದ ಏನಪ್ಪ ಅಂದರೆ ಇವತ್ತು ಆ ಹುದ್ದೆಗೆ ಅದಾರೆ. ನೀವು ಹುದ್ದೆ ನಿರ್ವಹಣೆ ಮಾಡಲಿದ್ರೆ ಅಥವಾ ಕ್ರಮ ಕೈಗೊಳ್ಳಲಿಕ್ಕೆ ಆದ ಆಗಲಿದ್ರೆ ನಾವು ಮನವಿ ಕೊಟ್ಟು ಒಂದು ತಿಂಗಳಾದರೂ ಕೂಡ ಆ ಕಂಪ್ಲೇಂಟನ್ನು ಅಕ್ಸೆಪ್ಟ್ ಮಾಡಿ ಯಾವುದೇ ಒಬ್ಬ ನಕಲಿ ವೈದ್ಯರಿಗೆ ಏನಪ್ಪ ಅಂದರೆ ಒಂದು ನೋಟಿಸ್ ಕೊಡಲಾರ್ದಂಗೆ ಆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳು ಆದ ಸುರೇಂದ್ರ ಬಾಬು ಕೊಟ್ಟಿವಿ. ಅವರು ಕೂಡಲೇ ಈಗ ಸಂಬಂಧಪಟ್ಟ ಇವರಿಗೇನಪ್ಪ ಅಂದರೆ ನಕಲಿ ವೈದ್ಯರ ಒಂದು ಹಾವಳಿ ತಡೆಯಲು ನೋಟಿಸ್ ಸರ್ವ್ ಮಾಡ್ತೀವಿ, ಅದನ್ನೆಲ್ಲ ಕೊನೆಗಾಣಿಸ್ತೀವಿ ಅಂತ ಹೇಳಿದ್ದಾರೆ. ಹೀಗಾಗಿ ಈ ಒಂದು ವಿಚಾರನ ಕಾದು ನೋಡುವ ಒಂದು ತಂತ್ರ ಇದೆ. ಮುಂದೆ ಹೋರಾಟ ತೀವ್ರಗೊಳ್ಳುವ ಸಾಧ್ಯತೆ ಇದೆ. ಯಾವುದೇ ಒಂದು ದೌರ್ಜನ್ಯಕ್ಕೆ ಅಥವಾ ಯಾವುದೇ ಒಂದು ರಾಜಕಾರಣದ ಒತ್ತಡಕ್ಕೆ ಅಥವಾ ಇದಕ್ಕೆ ನಾವು ಬಗ್ಗೋದಿಲ್ಲ. ಈ ಹೋರಾಟ ಮುಂದುವರ್.
ಪಿಕ್ಚರಲ್ಲಿ ನೋಡ್ತಿದ್ವಿ ನಾವು, Shankar Dada M B B S ಅಂತಂದು ನಕಲಿ ವೈದ್ಯ ಇದ್ದ ಅಂತ. ಅದು ಈಗ ಹೆಂಗೆ ಪರಿಸ್ಥಿತಿ ಅಂದರೆ ಓಣಿಗೊಬ್ಬನು Shankar Dada M B B S ಆಗ್ಬಿಟ್ಟಾನ. ಅದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಜೈ ಕರ್ನಾಟಕ ರಕ್ಷಣಾ ಸೇನೆ ವತಿಯಿಂದ ಮನವಿ ಕೊಟ್ಟಿದ್ದೀವಿ, ನಕಲಿ ವೈದ್ಯರ ವಿರುದ್ಧ ಇದು ಕ್ರಮ ತಗೋಬೇಕು. ಇದು ಸೀರಿಯಸ್ ಮಾತು. ಇವ್ರು ಹೆಂಗಂತಂದರೆ ಜನರ ಪ್ರಾಣದ ಜೋಡಿ ಚೆಲ್ಲಾಟ ಆಡಕತ್ತಾರ. ಇದು ಸೀರಿಯಸ್ ಆಗಿ ತಗೋಬೇಕು. ಯಾಕಂತಂದ್ರೆ ಇದೇನು ಮನಿದಲ್ಲ, ಎಲ್ಲರೂ ಹಣ ಉಳ್ಳವರೇ ಇರಂಗಿಲ್ಲ, ಬಡವರು ಇರ್ತಾರೆ, ಶ್ರೀಮಂತರು ಇರ್ತಾರೆ. ಇವತ್ತು ಬಡವರು ಟ್ರೀಟ್ಮೆಂಟ್ ತಗೋಬೇಕಂತಂದರೆ ಭಾಳ ಕಷ್ಟ ಐತೆ. ಇವರು ಆರ್ ಎಂ ಪಿ ನಕಲಿ ವೈದ್ಯರು ಎಲ್ಲರೂ ತಮ್ಮ ಸ್ವಾರ್ಥಕ್ಕೆ ನೂರು ರೂಪಾಯಿ, ಒಂದು ರೂಪಾಯಿದು ನೂರು ರೂಪಾಯಿ ಬೆಲೆ ಬಾರುವಂಥ ಆ್ಯಂಟಿಬಯೋಟಿಕ್ ಬರೀತಾರೆ. ಅವರು ಜನರ ಆರೋಗ್ಯದ ಪರವಾಗಿ ಇಲ್ಲ, ತಮ್ಮ ಹಣ ಮಾಡ್ಕೊಳ್ಳೋದಕ್ಕೆ ನೂರು ರೂಪಾಯಿ, ಒಂದು ರೂಪಾಯಿ ಗುಳಿಗೆ ನೂರು ರೂಪಾಯಿದು ಅಂಥದ್ದು ಬರೆದು ಜನರನ್ನು ಹಾಳು ಮಾಡ್ತಾ ಇದ್ದಾರೆ. ಜೈ ರಕ್ ಜೈ ಕರ್ನಾಟಕ ರಕ್ಷಣಾ ಸೇನೆ ಇದನ್ನು ತೀವ್ರವಾಗಿ ಖಂಡಿಸ್ತೀವಿ.
ಈ ಸಂದರ್ಭದಲ್ಲಿ ಜೈ ಕರ್ನಾಟಕ ರಕ್ಷಣಾ ಸೇನೆ ತಾಲೂಕು ಅಧ್ಯಕ್ಷರು ರಾಜಾ ವಿಜಯಕುಮಾರ್ ನಾಯ್ಕ್, ದೊಡ್ಡಪ್ಪ ಹೂಗಾರ್, ಶೇಖ್ ಮುಸ್ತಫಾ, ನಗರ ಘಟಕ ಅಧ್ಯಕ್ಷರು ಜಲಾಲ್ ಶಾಸ್ತ್ರಿ ಕ್ಯಾಂಪ್ ಮುಖಂಡರು ಮತ್ತು ಮಲ್ಲನಗೌಡ ಬಯಲ್ ಮರ್ಚಡ್, ಗುರುರಾಜ್ ಕುಲಕರ್ಣಿ, ಬಸವರಾಜ್ ಮೈಲಾರಿ, ಗರೀಬ್ ಮಾನ್ವಿ, ಯಂಕೋಬ್ ಯಾದವ್, ವಾಹಿದ್ ಪಾಷಾ, ಮಹಮ್ಮದ್ ಗೌಸ್, ನಾಗರಾಜ್ ಶೆಟ್ಟಿ ಸೇರಿದಂತೆ ಬಾಲು ಇನ್ನಿತರರು ಇದ್ದರು.
ನೀತಿ ಅನುಸರಿಸಿದಲ್ಲಿ ಜಯ ಕರ್ನಾಟಕ ರಕ್ಷಣಾ ಸೇನೆ ವತಿಯಿಂದ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದು ಈ ಮೂಲಕ ತಮ್ಮ ಗಮನಕ್ಕೆ ತರಬಯಸುತ್ತೇವೆ. ವಂದನೆಗಳು.